ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇದು ಹಾವು ಏಣಿಯ ಪ್ರೋಮೋ ಅಂತ ಹೇಳ್ಬೋದು. ಏನಕ್ಕಂದ್ರೆ ಈ ಎಪ್ಪತ್ತು ದಿನಗಳ ಆಟದಲ್ಲಿ ಯಾರ ಆಟಕ್ಕೆ ಯಾರು ಏಣೆ ಆದ್ರು, ಯಾರ ಆಟಕ್ಕೆ ಹಾವಾದ್ರು ಅಂತೇಳಿ ಕಾನ್ಸೆಪ್ಟು, ಆ ಕಾನ್ಸೆಪ್ಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಒಂದಂತೂ ಗೊತ್ತಾಗ್ತಾ ಇದೆ, ಗಿಲ್ಲಿನ ಸಖತ್ತಾಗಿ ಎಲ್ಲರೂ ಹಾವಾಗಿ ನಿಲ್ಸಿದಾರೆ ಅಂತೇಳಿ. ಒಂದೇನು ಬರುತ್ತೆ, ಗಿಲ್ಲಿ ಅವ್ರಿಗೆ ಶತ್ರುಗಳು ಒಬ್ರ ಇಬ್ರ, ಮನೆ ತುಂಬಾ ಶತ್ರುಗಳು ಅನ್ಸ್ತಾ ಇದೆ. ಯಾಕೆ ಅಂದ್ರೆ ಗಿಲ್ಲಿ ಆ ರೀತಿ ಆಟ ಆಡ್ತಾನೆ, ಆ ರೀತಿಯಲ್ಲಿ ಅವ್ರಿಗೆ ಏನೋ ಒಂದು ಹಿಂಸೆ ಕೊಟ್ಟಿರ್ತಾನೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಏಣಿ ಅಂತ ತಗೊಂಡಾಗ ಏಣಿಗಳು ಕೊಟ್ಟಿರೋ ವ್ಯಕ್ತಿಗಳು, ಆ ವ್ಯಕ್ತಿಗಳು ಏಣಿಯಲ್ಲಿ ನಿಂತಿರೋ ವ್ಯಕ್ತಿಗಳು ಸಂಬಂಧನೆಲ್ಲ ಒಬ್ರಿಗೊಬ್ರಿಗೂ ಆ ರೀತಿಯಾಗೆಲ್ಲ ಏಣಿಗಳು ಕೊಟ್ಟಿದ್ದಾರೆ. ಶಾಕ್ ಆದೆ ನಾನಂತೂ, ಓ ಈ ರೀತಿಯಾಗಿ ಏಣಿ ಹಾಕ್ತಾರ ಇವ್ರು ಆಟ ಆಡಕ್ಕಂತ. ಖಂಡಿತವಾಗ್ಲೂ ಮತ್ತೆ ಯಾರು ಯಾರಿಗೆ ಏಣಿ ಕೊಟ್ಟಿದ್ದಾರೆ, ಯಾರಿಗೆಲ್ಲ ಹಾವು ಕೊಟ್ಟಿದ್ದಾರೆ ಅಂತ ಮಾತಾಡೋಣ. ಒಂದೊಂದು ಸತ್ಯ ಗುರು, ಸತ್ತೋಯಿರೋ ಆಯ್ನೋ ಎಷ್ಟೆಲ್ಲ ಸಾಯಿಸಿರೋ ಗುರು ಅಂತ ಅನಿಸ್ತಾ ಇದೆ ಗಿಲ್ಲಿಗೆ. ಆಲ್ರೆಡಿ ಮಾತಾಡಬೇಡ, ಕಾಮಿಡಿ ಮಾಡಬೇಡ, ಮಾತಾಡಬೇಡ ಅಂತ ನಿನ್ನೆ ಎಪಿಸೋಡ್ ಕ್ಲಾಸ್ ಆಗಿತ್ತು. ಅಗೈನ್ ಮತ್ತೆ ಇವತ್ತು ಕೂಡ ಗಿಲ್ಲಿಗೆ ಹಾವು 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 ಅಂತ ಹೇಳಿ ನಿಲ್ಲಿಸ್ತಾ ಇದ್ದಾರೆ. ಒಂದಂತೂ ಸತ್ಯ, ವೀಕೆಂಡ್ ಅಲ್ಲೇ ಲಾಸ್ಟ್ ಇವತ್ತು ದಿನ ಕೊನೆಯಲ್ಲಿ ಕಿಚ್ಚ ಸರ್ ಏನಾದ್ರೂ ಗಿಲ್ಲಿ ಅವ್ರಿಗೆ ಸ್ವಲ್ಪ ಏನಾದ್ರೂ ಬೂಸ್ಟ್ ಅಪ್ ಮಾಡ್ಲಂದ್ರೆ ಕಂಪ್ಲೀಟ್ ಆಗ ಆ ವ್ಯಕ್ತಿ ಕುಗ್ಗೋಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಏನಕ್ಕಂದ್ರೆ ಒಂದು ಕಳಪೆ ಅಂತ ಬರ್ಲಿ ಕ ಗಿಲ್ಲಿ ಹಾಕ್ತಾರೆ, ಒಂದು ಒಂದು ನಾಮಿನೇಟ್ ಬಂದ್ರೆ ಗಿಲ್ಲಿ ಮಾಡ್ತಾರೆ, ಒಂದು ಏನಂದ್ರೆ ಬಂದ್ರು ಗಿಲ್ಲಿನೇ, ಪ್ರತಿಯೊಂದಕ್ಕೂ ಗಿಲ್ಲಿ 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 ಅಂತ ಕುಗ್ಗಿಸಿರೋದ್ರಲ್ಲಿ ನಿರಂತರವಾಗಿ ಮನೆಯವರು ಏನೋ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ. ಹಾಗೆ ಸುದೀಪ್ ಸರ್ ಕೂಡ ಇವತ್ತು ಎಪಿಸೋಡ್ ಎಂಡಿಂಗ್ ಅಲ್ಲಿ ಒಂದು ಒಳ್ಳೆ ಎರಡು ಮಾತು ಹೇಳಿದ್ರೆ, ಬೂಸ್ಟ್ ಅಪ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಗಿಲ್ಲಿ ಕುಗ್ಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನಿಸ್ತಾ ಇದೆ. ನನಗಂತೂ ಒಂದಂತೂ ಸತ್ಯ, ಮೊದಲೇ ಕ್ಲಾರಿಫೈ ಮಾಡ್ತೀನಿ, ಕಾವ್ಯಗೆ ಗಿಲ್ಲಿ ಅವರು ಆವಾಗೋದ್ಕಿಂತ ಸಿ ಅವ್ರ ಪರ್ಸನಲಿ ಆವಾಗಿರ್ಬೋದು, ಅವ್ರ ಮನಸ್ಸೆಲ್ಲ ನೋಯಿಸಿರ್ಬೋದು, ಅಕ್ಸೆಪ್ಟೆಡ್, ಒಪ್ಕೊಳ್ಳೋಣ. ಆದ್ರೆ ಗಿಲ್ಲಿ ಏನಾದ್ರೂ ಕಾವ್ಯ ಜೊತೆಗೆ ಇಲ್ಲ ಅಂದ್ರೆ ಜೋಡಿ ಇದ್ದಾಗ್ಲೇನೆ ಗಿಲ್ಲಿ ಎಲಿಮಿನೇಟ್ ಆಗಿ ಮನೆಗೆ ಬರ್ತಿದ್ರಲ್ಲ, ಕಾವ್ಯ ಬರ್ತಿದ್ರು ಹಂಡ್ರೆಡ್ ಪರ್ಸೆಂಟ್. ನಿಮಿಷ ಸುಳ್ಳು. ಒಂದಂತೂ ಸತ್ಯ, ಯಾರೇ ಏನೇ ಅನ್ಕೊಂಡ್ರು ಕಾವ್ಯ ಅವ್ರಿಗೆ ಮನ್ಸು ನೋಯಿಸಿರ್ಬೋದು, ಮನ್ಸೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಮಾಡಿರ್ಬೋದು, ಒಪ್ಕೊಂತೀನಿ, ಅಕ್ಸೆಪ್ಟೆಡ್. ಬಟ್ ಒಂದ್ ವೇಳೆ ಗಿಲ್ಲಿ ಜೊತೆಗೆ ಕಾವ್ಯ ಇರ್ಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜೋಡಿ ಇದ್ದಾಗ್ಲೇನೆ ಕಾವ್ಯ ಮನೆಯಿಂದ ಹೊರಗಡೆ ಬರ್ತಿದ್ರು. ಇದು ಕಟು ಸತ್ಯ, ಒಪ್ಲೇಬೇಕು. ಯಾರು ಒಪ್ಪಿಲ್ಲ ಅಂದ್ರೆ ಕೂಡ ಏನು ಆಗಲ್ಲ, ಸರಿನಾ? ಯಾಕೆ ಅಂದ್ರೆ ಈಗ ಟ್ರೆಂಡಿಂಗ್ ಅಲ್ಲಲ್ಲ, ಸ್ಟಾರ್ಟಿಂಗ್ ಇಂದ ಕೂಡ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಬರ್ತಿದೆ ವಿನಃ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ ಎಲ್ಲೂ ಬಂದಿಲ್ಲ. ಇದು ಅರ್ಥ ಮಾಡ್ಕೋಬೇಕು. ಸಿ ನಾನೇನ್ ಹೇಳ್ತೀನಿ ಅಂದ್ರೆ ಕಾವ್ಯ ಅವರು ಕೊಟ್ಟಿದ್ರಲ್ಲಿ ತಪ್ಪೇ ಇಲ್ಲ. ಏನಕ್ಕಂದ್ರೆ ತುಂಬಾ ಸಲ ಕಾವ್ಯ ಅವರು ಗಿಲ್ಲಿಗೆ ಹೇಳಿದ್ದಾರೆ, ಗಿಲ್ಲಿ ಆ ರೀತಿ ನೋಡ್ಬೇಡ, ಆ ರೀತಿ ಮಾತಾಡ್ಬೇಡ, ಆ ರೀತಿ ಮಾಡ್ಬೇಡ, ಏನೋ ಸಮಥಿಂಗ್ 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 ಅಲ್ಲಿ ಆದಾಗ ತುಂಬ ಬೇರೆಯವ್ರಿಗೆ ಬೇರೆ ರೀತಿ ಅರ್ಥ ಆಗ್ತಾ ಇದೆ, ನನ್ಗೆ ನೋವಾಗ್ತಾ ಇದೆ, ಬೇರೆಯವರು ಬೇರೆ ತರ ಪೋಟ್ರೆ ಆಗ್ತಾ ಇದೆ, ಬೇರೆ ತರ ನೋಡ್ತಾ ಇದ್ದಾರೆ, ಬೇಡ ಗಿಲ್ಲಿ ಅಂತ ತುಂಬಾ ಸಲ ಹೇಳಿದ್ದಾರೆ ಕಾವ್ಯ. ಆದ್ರೂ ಕೂಡ ಗಿಲ್ಲಿ ಅವರು ಸ್ಟಾಪ್ ಮಾಡಿಲ್ಲ. ಕಾವ್ಯ ಹೇಳೋದ್ರಲ್ಲಿ ಸತ್ಯ ಇದೆ, ಬಟ್ ಫ್ಯಾಕ್ಟ್ ನಿಜ ನಿಜ ಏನಂದ್ರೆ, ನಿಜ ಮಾತಾಡ್ಬೇಕಂದ್ರೆ ಖಂಡಿತವಾಗ್ಲೂ ಕಾವ್ಯ ಆಟದಲ್ಲಿ ಗಿಲ್ಲಿ ಅವರು ಏನೇ ಆಗಿದ್ದಾರೆ ಗೊತ್ತಾಗ ಆವಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಬಟ್ ಒಳಗೆ ನೋಡಿದಾಗ, ಅವ್ರ ಮನಸ್ಸಿಗೆ ನೋಡಿದಾಗ ಆವಾಗಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ, ಅದನ್ನ ತಗೋಬೇಕು, ಏನು ಮಾಡೋಕ್ಕಾಗಲ್ಲ. ಆ, ಅದೇ ಹೇಳ್ತಾರಲ್ಲ, ಸತ್ತೋಗಿರೋ ಅವನ ಎಷ್ಟ್ ಸಲ ಸಾಯಿಸ್ರ ಗುರು ಅಂತೆಲ್ಲ ಹೇಳಕ್ಕಾಗುತ್ತೆ. ಖಂಡಿತವಾಗ್ಲೂ ಇದಂತೂ ಫ್ಯಾಕ್ಟು. ಏನಕ್ಕಂದ್ರೆ ಕಾವ್ಯಗೆ ಆ, ಗಿಲ್ಲಿ ಏಣಿ ಆಗಿದೆ ಹೊತ್ತೋಗು ಈ ಎಪ್ಪತ್ತು ದಿನಗಳಲ್ಲಿ ಆವಂತೂ ಸಾಧ್ಯನೇ ಇಲ್ಲ ಆಟದಲ್ಲಿ. ಒಂದ್ ವೇಳೆ ಅದೇ ಹೇಳ್ತೀರಲ್ಲ, ಗಿಲ್ಲಿ ಏನಂದ್ರು ಜೋಡಿ ಆಗ್ಲಿಲ್ಲ ಕಾವ್ಯಗಂದ್ರೆ ಇಷ್ಟರಲ್ಲಿ ಅಶ್ವಿನಿ ಅವರೆಲ್ಲ ಶೋಭಾ ಇವರೆಲ್ಲ ಹೋದ್ರಲ್ಲ, ಸುಭಾಷಿಣಿ ಅಶ್ವಿನಿ ಇನ್ನು ಮಿಕ್ಕಿರೋರೆಲ್ಲ ಹೋದ್ರಲ್ಲ, ಅವ್ರಿಗಿಂತ ಮುಂಚೆನೆ ಕಾವ್ಯ ಎಲಿಮಿನೇಟ್ ಆಗಿ ಹೋಗ್ತಾ ಇದ್ರು. ಇದು ಕಟು ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂಡ್ಲೇಬೇಕು. ಅದೇ ರೀತಿಯಾಗಿ ಏಣಿ ಅಂತ ಯಾರಿಗೆ ಕೊಟ್ಟರು ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಏನಂದ್ರೆ ರಘು ಅವ್ರು ಹೇಳೋದ್ರಲ್ಲೂ ಸತ್ಯ ಇದೆ. ಏನಂದ್ರೆ ನನ್ನ ಪರ್ಸನಾಲಿಟಿ, ನನ್ನ ವ್ಯಕ್ತಿತ್ವನ ಚೇಂಜ್ ಮಾಡ್ಬೇಕಂತ ನೋಡ್ತಿದ್ದಾನೆ ಗಿಲ್ಲಿ. ಅಂದ್ರೆ ಸಿಂಪಲ್ ಅವ್ರ ಮೇಲೆ ಕಾಮಿಡಿ ಮಾಡ್ತಿರ್ತಾನೆ, ಗುದ್ಬಿಡ್ತೀನಿ ನೋಡು, ಗಡ್ಡ ತೆಗೆದ್ಬಿಡ್ತೀನಿ ನೋಡು, ಇನ್ನೊಂದೇನೋ ಅದು ನೋಡು ಇದು ನೋಡು ಅಂತ ಅವಾಗ ಅವಾಗ ಕಾಮಿಡಿ ಮಾಡ್ತಾ ಇರ್ತಾನೆ. ಸಿ ಆ ವ್ಯಕ್ತಿಗೆಲ್ಲ ಹರ್ಟ್ ಆಗಿರ್ಬೋದು, ಆ ವ್ಯಕ್ತಿ ಅದರಿಂದ ಆ ಆ ವ್ಯಕ್ತಿನೂ ಅಷ್ಟೇನೆ ಗಿಲ್ಲಿಯಿಂದ ತುಂಬಾ ಫೇಮ್ ಸಿಕ್ಕಿದೆ ಇಲ್ಲಿ. ಬಟ್ ಅವರಿಗೆ ಆವಂತಾನೆ ಕೊಡ್ತಾ ಇದ್ದಾರೆ, ಅದು ಬೇರೆ ವಿಷಯ, ಅದು ಬೇರೆ. ಅದು ಏನ್ರಿ ಏನ್ರಿ ನೀವು ಏನ್ರಿ ಮಾಡ್ತೀರಾ ಅಂತ ಹೇಳ್ಬೇಕನ್ಸುತ್ತೆ. ಸತ್ಯ ಅದು ಕೂಡ. ಏನಕ್ಕಂದ್ರೆ ಗ- ಕ- ರಘು ಅವ್ರಿಗೆ ಮನ್ಸು ನೋವಾಗಿದೆ, ಈ ವ್ಯಕ್ತಿ ಪದೇ ಪದೇ ಏನೋ ಒಂದು ಕಾಮಿಡಿ ಮಾಡೋದು ಅದು ಮಾಡೋದಲ್ಲ ಅನ್ಸುತ್ತೆ. ಇನ್ನು ಅಶ್ವಿನಿ ಗೌಡ ಅವ್ರಿಗೆ ನಿರಂತರವಾಗಿ ಮನಸ್ಸು ನೋಯಿಸ್ತಾರೆ, ನಿರಂತರವಾಗಿ ಏನೋ ಮಾಡ್ತಾರೆ, ನಿರಂತರವಾಗಿ ಇನ್ನೊಂದೇನೋ ಕೊಡ್ತಾರೆ ಅಂತೆಲ್ಲ ಓ ಲ್ಯಾಗ್ ಮಾಡಿ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿದೆ ಯಾರಿಗೆ ಯಾರು ಏನಾಗಿದ್ದಾರೆ, ಯಾರಿಗೆ ಯಾರು ಆವಾಗಿದ್ದಾರೆ ಅಂತ. ನಾನಂತೂ ಅಶ್ವಿನಿ ಗೌಡ ಅವ್ರು ಹೇಳೋದ್ರಲ್ಲಿ ಒಪ್ತೀನಿ. ಕಾರಣ ಏನಂದ್ರೆ ತುಂಬಾ ಸಲ ಅವ್ರಿಗೆಲ್ಲ ಕ್ಲಾಸಸ್ ಆಗಿದೆ, ಪ್ರತಿ ಸಲ ನಾಮಿನೇಟ್ ಮಾಡೋದು ಗಿಲ್ಲಿ ಅಶ್ವಿನಿ ಅವ್ರನ್ನೇ ಮಾಡ್ತಾನೆ. ಮೊನ್ನೆ ನಿರ್ಧಾರ ತಗೊಳ್ಳಲ್ಲ ಅಂದ್ರೆ ಅಶ್ವಿನಿ ಕೊಡ್ತಾನೆ, ಇನ್ನೊಂದೊಂದು ಅಶ್ವಿನಿ ಕೊಡ್ತಾನೆ. ಸಿ ಅವ್ರು ಕೊಟ್ಟಾಗ ಇಲ್ಲಿ ತಗೊಂಡ್ಲೇಬೇಕು. ಇಲ್ಲಿ ಎಡವಟ್ಟಾಗ್ತಾರೆ ಅಂದ್ರೆ ಕಾವ್ಯ ಮತ್ತು ರಘು ಅವರು ಅವರು ಆವಂತ ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ಮನ್ಸು ನೋಯಿಸಿರ್ಬೋದು, ನೋವಾಗಿರ್ತಾನೆ, ಆ ಕಾರಣಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಏಣಿಗಳಂತೆ ಕನ್ಸಿಡರ್ ಮಾಡ್ಬೇಕು. ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಗಿಲ್ಲಿಗೆ ಕಾವ್ಯ ಏಣಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಅದು ನಾನು ಒಪ್ತೀನಿ, ಸತ್ಯ ಕೂಡ. ಯಾಕೆ ಅಂದ್ರೆ ಕೆಲವು ತಪ್ಪುಗಳಾದಾಗ, ರಾಂಗ್ ಡಿಸಿಷನ್ ತಗೊಂಡಾಗ ಕಾವ್ಯ ಅವರು ಸಜೆಷನ್ಸ್ ಕೊಟ್ಟರ್ಸಿದೆ, ಕೊಟ್ಟಿರೋದಿದೆ. ಅದೇ ರೀತಿಯಾಗಿ ಗಿಲ್ಲಿ ಅವರು ಕೂಡ ಕಾವ್ಯನ ಕೇಳಿರೋ ಕೂಡ ಕೇಳಿರೋದು ಕೂಡ ಇದೆ, ತುಂಬಾ ಸಲ ಕೇಳಿದ್ದಾರೆ. ಈ ವಿಷಯದಲ್ಲಿ ನಿಯತ್ತಾಗಿ ಲಾಯಲ್ ಆಗಿ ಗಿಲ್ಲಿ ಅವರು ಕೊಟ್ಟಿದ್ದಾರೆ ಅಂತ ಏಣಿಯಾಗಿ ಅನ್ಸುತ್ತೆ. ಇನ್ನು ಅದೇ ರೀತಿಯಾಗಿ ಅಶ್ವಿನಿ ಅವರಿಗೆ ರಕ್ಷಿತ್ ಅವರು ಏಣಿ ಆಗಿದ್ರಂತೆ. ಅದು ಯಾವ ವಿಷಯದಲ್ಲಿ ಏಣಿ ಆದ್ರು ಯಾವ ವಿಷಯದಲ್ಲಿ ಏನಾದ್ರೂ ಗೊತ್ತಿಲ್ಲ. ಇವರು ನನ್ನ ಆಟಕ್ಕೆ ಡೇಂಜರ್ ಆಗಿರೋರು, ನನ್ನ ಆಟಕ್ಕೆ ನನ್ನ ಆಟಕ್ಕೆ ವಿಷ ತುಂಬಿರೋರು ಅಂತ ತುಂಬಾ ಸಲ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವ್ರನ್ನ ಕೊಟ್ಟಿರೋದಿದೆ ರಕ್ಷಿತ್ ಅವ್ರನ್ನ ಅಶ್ವಿನಿ ಗೌಡ ಅವರು. ಬಟ್ ಈ ಟೈಮಲ್ಲಿ ಮಾತ್ರ ಆಪೋಸಿಟ್ ಆಗಿದ್ದಾರೆ. ಅಲ್ಲಿ ಗಿಲ್ಲಿನ ನಿಲ್ಸಿ ಇಲ್ಲಿನ ರಕ್ಷಿತನ ನಿಲ್ಸಿದ್ದಾರೆ. ಓ ಮೈ ಗಾಡ್, ಈ ರೀತಿ ಕೂಡ ಚೇಂಜಸ್ ಎಲ್ಲ ಆಗುತ್ತಾ, ಈ ರೀತಿ ಕೂಡ ಬದಲಾವಣೆ ಆಗುತ್ತೆ ಅಂತ ಅನಿಸ್ತಾ ಇತ್ತು. ಅದೇ ರೀತಿಯಾಗಿ ಅದೇನೋ ಓಕೆ, ಅವರಿಂದ ಕೆಟ್ಟೆ ಮತ್ತು ಅವರಿಂದ ಒಳ್ಳೆ ಆದೆ, ಅವರಿಂದ ಚೆನ್ನಾಗದೆ ಅಂತೆಲ್ಲ ಅನ್ಕೊಂಡಿದ್ರೆ ಅಕ್ಸೆಪ್ಟ್ ಮಾಡೋಣ. ಬಟ್ ರಘು ಅವ್ರಿಗೆ ಮಾಡೋರು ಯಾವ ವಿಷಯದಲ್ಲಿ ಏನಾದ್ರಪ್ಪ ಇವರು, ಓ ಮೈ ಗಾಡ್ ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ಅವ್ರು ಮಾತಾಡೋದೇ ಕಡಿಮೆ. ರಘು ಅವ್ರ ಆಟಕ್ಕೆ ಏಣಿ ಯಾವಾಗಾದ್ರಪ್ಪ ಯಾವಾಗ ಆದ್ರಪ್ಪ ಅಂತ ಅನಿಸ್ತಾ ಇದೆ ಇವರು. ಏನ್ ಗೊತ್ತಾ ಇವ್ರಿಗೆ, ಅದೇನೋ ಸ್ಪೆಷಲ್ ಗ್ರಡ್ಜ್ ಇಟ್ಕೊಂಡು ಮಾತಾಡ್ತಾ ಇದಾರ ಹಂಗಂತ ಅನಿಸ್ತಾ ಇದೆ. ರಘು ಅವ್ರಿಗೆ ಯಾವಾಗ ಗಿಲ್ಲಿ ಅವರು ಆವಾದ ನನಗಂತೂ ಗೊತ್ತಿಲ್ಲ, ಅವರೊಪ್ಪಿಂದ ಬೂಸ್ಟಪ್ ಎಲ್ಲ ಸಿಕ್ಕಿದೆ. ಸಿ ಹೊರಗಡೆ ಇರೋದಕ್ಕೂ ಒಳಗಡೆ ಇರೋದಕ್ಕೂ ಡೆಡ್ ಆಪೋಸಿಟ್ ಇದೆ. ನಾವೇನ್ ಅನ್ಕೊಂತೀವಿ, ಗಿಲ್ಲಿಂದ ರಘು ಅವ್ರಿಗೆ ಬೂಸ್ಟಪ್ ಸಿಕ್ಕಿದೆ, ಗಿಲ್ಲಿಂದ ರಘು ಅವರು ತುಂಬಾ ಪಾಪ್ಯುಲರ್ ಆಗ್ತದೆ ನಾವಿಲ್ಲಿ ಅನ್ಕೊಂತೀವಿ. ಅದೇ ರೀತಿಯಾಗಿ ಕಾವ್ಯ ಕೂಡ, ಓ ಗಿಲ್ಲಿಂದ ಕಾವ್ಯ ಅಂತ ನಾವು ಹೊರಗಡೆ ಗಿಲ್ಲಿಂದ ಕಾವ್ಯ ಜನಗೆ ಚೆನ್ನಾಗೇ ಬೂಸ್ಟಪ್ ಆಗ್ತಾ ಇದೆ, ಇಬ್ರು ಒಂದೇ ಒಳ್ಳೆ ಜೋಡಿ ಅಂತ ಅನ್ಕೊಂತ ಇದೀವಿ. ಬಟ್ ಒಳಗಡೆ ಏನಾಗ್ತಾ ಇದೆ, ನನ್ನ ಆಟಕ್ಕೆ ಮುಳ್ಳಾಗ್ತಾರೆ, ನನ್ನ ಆಟಕ್ಕೆ ವಿಷ ಆಗ್ತಾರೆ, ನನ್ನ ಆಟಕ್ಕೆ ಹಾವಾಗ್ತಾರೆ ಅಂತ ಹೇಳಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸಿ ಇಲ್ಲಿ ಏನಾಗುತ್ತೆ ಅಂದ್ರೆ, ಒಂದಂತೂ ಸತ್ಯ, ನಿನ್ನೆ ಎಪಿಸೋಡ್ ಅಲ್ಲಿ ಆಗಿದ್ದು ಅದೇ, ಇವತ್ತು ಎಪಿಸೋಡ್ ಆಗ್ತಿರೋದು ಅದೇ. ನಿನ್ನೆ ಪ್ರೋಮೋ ಬಂದಾಗ ಗಿಲ್ಲಿ ಪ್ರೋಮೋ ಬಂದಿತ್ತು, ಬೆಳಿಗ್ಗೆ ಪ್ರೋಮೋ ಬಂದಾಗ ಗಿಲ್ಲಿ ಪ್ರೋಮೋ ಬಂದಿತ್ತು, ಇವಾಗ ಪ್ರೋಮೋ ಬಂದಿದೆ ಗಿಲ್ಲಿ ಪ್ರೋಮೋನೇ ಬಂದಿದೆ. ಎಸ್ ನೋಡಿ, ವೀಕೆಂಡ್ ಅಲ್ಲಿ ನಾಲ್ಕು ಪ್ರೋಮೋ ಬಂದ್ರೆ ಆ ನಾಲ್ಕು ಪ್ರೋಮೋದಲ್ಲೂ ಕೂಡ ಗಿಲ್ಲಿಯೇ ಬಂದಿದ್ದಾರೆ. ಇದು ವಿಶೇಷ ಅಂದ್ರೆ that's the ಗಿಲ್ಲಿಯ power of the one man show ಅಂತ ಹೇಳಕ್ ಇಷ್ಟಪಡ್ತೀನಿ. I think negative positive don't care, but promo ಯಾರು ಬರ್ತಾ ಇದೆ, ಮಾತು ಯಾರು ಬರ್ತಾ ಇದಾವೆ, ಏನೆಲ್ಲ ಆಗ್ತಾ ಇದೆ ಅನ್ನೋದು ತುಂಬಾ ಪ್ರಾಮುಖ್ಯತೆ ಆಗುತ್ತೆ. ಈಗ ಬಿಗ್ ಬಾಸ್ ಮನೇಲಿ ಆಗ್ತಿರೋದು ಅದನ್ನೇ ಹಂಡ್ರೆಡ್ ಪರ್ಸೆಂಟ್ ಕಡ ಖಂಡಿತವಾಗ್ಲೂ ಒಪ್ಲೇಬೇಕು. ಇನ್ನೂ ವಿಶೇಷ ಏನಂದ್ರೆ, ಇನ್ನೊಂದು ಪ್ರೋಮೋ ಬರುತ್ತೆ, ಅದರಲ್ಲಿ ಅಶ್ವಿನಿ ಅವರು ಗಿಲ್ಲಿ ಅವರು ಡ್ಯಾನ್ಸ್ ಮಾಡೋ ಒಂದು ಪ್ರೋಮೋ ಇದೆ ಅಂತೆಲ್ಲ ಹೇಳ್ತಾ ಇದ್ರೆ, ನೋಡ್ಬೇಕು ಆ ಪ್ರೋಮೋ ಬಗ್ಗೆ ಕೂಡ. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಆ ಗಿಲ್ಲಿ ಸ್ವಲ್ಪ ಕುಗ್ಗೋದ್ರಲ್ಲಿ ಅನುಮಾನನೇ ಇಲ್ಲ. ಏನಕ್ಕಂದ್ರೆ ಆ ವ್ಯಕ್ತಿ ಯಾರನ್ನಾದ್ರೂ ಇಷ್ಟಪಡ್ತಾನೋ, ಆ ವ್ಯಕ್ತಿ ಯಾರನ್ನಾದ್ರೂ ಲೈಕ್ ಮಾಡ್ತಾನೋ, ಅವರೇ ನೀನು ಆಟ ಹಾವಾಗ್ತಾ ಇದೆಯಾ, ನೀನು ಮುಳ್ಳಾಗ್ತಾ ಇದೆಯಾ, ಇನ್ನೊಂದೇನೋ ಆಗ್ತಾ ಇದೆಯಾ ಅಂತ ಕೇಳಿದಾಗ ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ಕುಗ್ಗೋದ್ರಲ್ಲಿ ಅನುಮಾನನೇ ಇಲ್ಲ, ಕುಗ್ತಾರೆ ಅನ್ಸ್ಬೋದು. ಬಟ್ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಈ ಕಾನ್ಸೆಪ್ಟ್ ಅಂದ್ರೆ ಇದು ಒಂದು ಕಾನ್ಸೆಪ್ಟ್ ಆದ್ಮೇಲೆ, ಈ ಟಾಸ್ಕ್ ಆದ್ಮೇಲೆ ಕಿಚ್ಚ ಸಾರು ಗಿಲ್ಲಿ ಅವ್ರಿಗೆ ಹೇಳ್ಬೇಕು ಏನಂತಂದ್ರೆ, ನೀನು ಇನ್ನೊಬ್ರು ಜೀವನದಲ್ಲಿ ಇನ್ನೊಬ್ರು ಆಟಕ್ಕೆ ಹಾವಾಗ್ತಾ ಇದೆ ಅಂದ್ರೆ ನೀನು ಅವ್ರಕ್ಕಿಂತ ಜಾಸ್ತಿ ಇದ್ದಂಗೆ, ಅವ್ರಿಗಿಂತ ಮೇಲೆ ಇದ್ದಂಗೆ, ಅವ್ರ ಆಟ ನೀನ್ ಗೆದ್ದಂಗೆ ಅವ್ರಿಗೆಲ್ಲರಿಗಂತ ಹೇಳ್ಬೇಕು. ಇಲ್ಲಿ ಕೇವಲ ಅಶ್ವಿನಿ, ಕಾವ್ಯ ಹಾಗೂ ರಘು ಅವ್ರು ಮಾತ್ರ ಅಲ್ಲ, ಇನ್ನೂ ತುಂಬಾ ಜನ ಕೊಡೋ ಸ್ಥಿತಿ ತುಂಬಾನೇ ಇದೆ. ಆಲ್ಮೋಸ್ಟ್ ಧ್ರುವಂತ್ ಕೊಡ್ಬೋದು, ಅದೇ ರೀತಿಯಾಗಿ ರಾಶಿಕಾ ಕೊಡ್ಬೋದು, ಅದೇ ರೀತಿಯಾಗಿ ಸೂರಜ್ನೂ ಕೊಡ್ಬೋದು, ಅದೇ ರೀತಿಯಾಗಿ ಇನ್ನೂ ತುಂಬಾ ಜನ ಇದೆ. ಇಲ್ಲಿ ಒನ್ ವಿಸಸ್ ಆಲ್ ಅಂತ ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಅದೇ ಆಗ್ತಿರೋದು. ಆಗ್ಲಿ ಆಗದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬೇಕು, ಅಷ್ಟು ಬಿಟ್ರೆ ಬೇರೆ ಏನು ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಅವರವರ ಒಪಿನಿಯನ್, ಅವ್ರವ್ರ ಮನೇಲಿದ್ದಾಗ ಅವ್ರವ್ರ ಒಂದು ಆ ರೀತಿ ಆಗಿರುತ್ತೆ, ಆ ರೀತಿ ಅನಿಸಿರುತ್ತೆ, ಆ ರೀತಿ ಗಿಲ್ಲಿ ಮಾಡಿರ್ತಾನೆ. ಗಿಲ್ಲಿ ಸಾಮಾನ್ಯದೇನಲ್ಲ, ಎಲ್ಲರಿಗೂ ರೋಸ್ಟ್ ಮಾಡಿ ಪೆಪ್ಪರ್ ಮಾಡಿ ಕರ್ಕಲು ಮಾಡಿರ್ತಾನೆ, ಅವನು ಸುಮ್ಮನೆ ಆಗುತ್ತಾ? ಅದನ್ನೆಲ್ಲ ಎಲ್ಲಿ ತೀರ್ಸ್ಕೋಬೇಕು, ಇಲ್ಲಿ ತೀರ್ಸ್ಕೋಬೇಕು ಅಷ್ಟೇ. I think ಏನಂದ್ರೆ ಗಿಲ್ಲಿ ಇನ್ಮೇಲೆ ಅದನ್ನ ಸ್ಟಾಪ್ ಮಾಡ್ಬಾರ್ದು, ಅದನ್ನೇ ಕಂಟಿನ್ಯೂ ಮಾಡೋಕೆ ಏನು ಆಗಲ್ಲ. ಹೊರಗಡೆ ಜನ ಲೈಕ್ ಮಾಡ್ತಾ ಇದಾರೆ, ಇಷ್ಟ ಪಡ್ತಾ ಇದಾರೆ ಅಂದ್ರೆ ಅದನ್ನ ಸ್ಟಾಪ್ ಮಾಡಿದ್ರೆ ಎಲ್ಲ ಒಂದಾಗುತ್ತೆ. ಒಂದ್ ವೇಳೆ ಸ್ಟಾಪ್ ಮಾಡಿದ್ರೆ ಕೂಡ ಕಲರ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಅವರು ಸ್ಟಾಪ್ ಮಾಡೋಕೆ ಬಿಡಲ್ಲ. ಗಿಲ್ಲಿ ನೀನ್ ಎತ್ತಪ್ರತ ಮಾತಾಡಪ್ಪ ಅಂತೇಳಿ ಇನ್ಪುಟ್ಸ್ ಎಲ್ಲ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಇನ್ಪುಟ್ಸ್ ಎಲ್ಲ ಕೊಡ್ತಾರೆ ಅಂತಲ್ಲ. ಒಂದ್ ವೇಳೆ ಇನ್ಪುಟ್ಸ್ ಕೊಟ್ಟಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಕಿಂದ ಗಿಲ್ಲಿ ಅವ್ರ ಆಟ ಕಡಿಮೆ ಆಗುತ್ತೆ, ಡೌನ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಸಮಾಧಾನ ಕೂಡ ಮಾಡ್ಕೊಳಕ್ಕಾಗಲ್ಲ ಅಂತ ಅನ್ಸುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.